Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಮಾರನೇ ದಿನ ಸಂಜೆ ಮನೆಗೆ ಬಂದಾಗ ಜಾಹ್ನವಿ ಚುರುಕಾಗಿಯೇ ಇದ್ದಳು. ಅಡುಗೆ ಮಾಡುವ ಹುಮ್ಮಸ್ಸು ಅವಳಿಗೆ. ದಾರಿಯುದ್ದಕ್ಕೂ ಸಿದ್ಧಾರ್ಥನಿಗೆ ಅದನ್ನೇ ಹೇಳುತ್ತಾ ಬಂದಿದ್ದಳು. ಹಿಂದಿನ ದಿನ ಯೂಟ್ಯೂಬ್ ನೋಡಿ ಈಗಿನ ಹುಡುಗೀರು ಪ್ರತಿಯೊಂದನ್ನು ಕಲೀತಾರೆ ಎಂದಿದ್ದ ಭಾಗ್ಯರ ಮಾತು ಅವಳ ತಲೆಯಲ್ಲಿ ಅಚ್ಚೊತ್ತಿತ್ತು. ಹಾಗಾಗಿ ತಾನೂ ಯೂಟ್ಯೂಬ್ ನೋಡಿಯೇ ಅಡುಗೆ ಮಾಡಬೇಕೆಂಬ ಆಸೆಯಲ್ಲಿ ಮನೆ ತಲುಪಿದವಳು ಮೊದಲು ಬಟ್ಟೆ ಬದಲಾಯಿಸಿ ಮುಖ ತೊಳೆದು ಫ್ರೆಶ್ ಆದಳು. ನಂತರ ಸಿದ್ದು ಫ್ರೆಶ್ ಆಗಿ ಕುಳಿತ. ಅವನ ಪಕ್ಕದಲ್ಲಿ ಫೋನ್ ಹಿಡಿದು ಕುಳಿತವಳು ಯೂಟ್ಯೂಬ್ ತೆರೆದು ಸಾರು ಮಾಡುವ ವಿಡಿಯೋ ಹುಡುಕಿದಳು. ಬಂದ ಹತ್ತಾರು ವಿಡಿಯೋಗಳಲ್ಲಿ ಸಿದ್ದು ಅವಳಿಗೆ ಹಗುರವಾಗುವ ವಿಡಿಯೋ ನೋಡಿಕೊಟ್ಟ. ಇನ್ನು ಅನ್ನಕ್ಕಿಡಲು ತಾನೇ ಸಹಾಯ ಮಾಡುವುದಾಗಿ ಹೇಳಿದ. ಸಾರು ಮಾಡಲು ಕೂಡ ಸಹಾಯ ಮಾಡುವನೆಂದರೆ ಬೇಡ ನಾನೇ ಮಾಡ್ತೀನಿ ಎಂದು ಬಿಂಕ ತೋರಿದಳು. ಅವನಾದರೂ ಏನು ಮಾಡುವನು ಅವಳ ಹಠದ ಮುಂದೆ. ಟಿವಿ ಹಚ್ಚಿ ಅದರ ಮುಂದೆ ತನ್ನ ಟಾಸ್ಕ್ ಕೆಲಸ ಮಾಡುತ್ತ ಕುಳಿತ. ಅಡುಗೆ ಮನೆ ಹೊಕ್ಕ ಜಾಹ್ನವಿ ಮೊಬೈಲ್ನಲ್ಲಿ ಸಾರು ಮಾಡುವುದನ್ನು ನೋಡುತ್ತಾ ಅಡುಗೆಯ ಕೆಲಸಕ್ಕಿಳಿದಳು. ಸಾರು ಮಾಡಬೇಕೆಂದರೆ ಬೇಳೆ ಬೇಕಲ್ಲವೇ? ಇದ್ದ ನಾಲ್ಕು ಡಬ್ಬಿಗಳಲ್ಲಿ ಒಂದು ಡಬ್ಬಿ ತೆಗೆದಳು. ಅದರಲ್ಲಿ ಪುಡಿಗಳಿದ್ದವು. ಅದನ್ನು ಮುಚ್ಚಿಟ್ಟು ಮತ್ತೊಂದು ಡಬ್ಬಿ ತೆಗೆದಳು. ಅದರಲ್ಲಿ ಅಕ್ಕಿ, ಬೇಳೆಗಳಿದ್ದವು. ಉದ್ದಿನಬೇಳೆ, ಕಡಲೆ ಬೇಳೆ, ತೊಗರಿ ಬೇಳೆಯನ್ನು ಒಟ್ಟಿಗೆ ನೋಡಿ ಯಾವುದು ತೊಗರಿ ಬೇಳೆ ಎಂಬುದೇ ತಿಳಿಯಲಿಲ್ಲ ಅವಳಿಗೆ. ತಕ್ಷಣ ಫೋನ್ ಹಿಡಿದು ನೋಡಿದಳು. ಹ್ಮ್ ಹಳದಿ ಬಣ್ಣದ್ದು ಎಂದಾಗ ಉದ್ದಿನ ಬೇಳೆ ಬಿಟ್ಟು ಕಡಲೆ ಬೇಳೆ ಮತ್ತು ತೊಗರಿ ಬೇಳೆ ಹಿಡಿದಳು. ಇವೆರಡರಲ್ಲಿ ತೊಗರಿ ಬೇಳೆ ಯಾವುದು ಎಂದು ಗೊಂದಲಕ್ಕೆ ಬಿದ್ದವಳು ಮತ್ತೆ ಫೋನ್ ನೋಡಿದಳು. ಆದರೂ ಅವಳಿಗೆ ಯಾವುದು ತೊಗರಿ ಬೇಳೆ ಎಂಬ ಗೊಂದಲ ಬಗೆಹರಿಯಲಿಲ್ಲ. ಒಂದು ದಿನವಾದರೂ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡುವುದನ್ನು ನೋಡಿದ್ದರೆ ತಾನೇ ಇವಳಿಗೆ ಬೇಳೆ ಕಾಳುಗಳ ಹೆಸರು ಗೊತ್ತಾಗುವುದು. ಎಂದೂ ಆ ಸಾಹಸಕ್ಕೆ ಕೈ ಹಾಕಿದವಳಲ್ಲ. ಆದರೆ ತಿನ್ನಲು ಮಾತ್ರ ಮುಂದು. ಎರಡೂ ಕೈಯಲ್ಲಿ ಒಂದೊಂದು ಬೇಳೆ ಹಿಡಿದವಳು ಸಿದ್ದೂ ಎಂದು ಕೂಗಿದಳು. ಅವಳ ಗೊಂದಲ ಬಗೆಹರಿಸಲು ಇರುವುದು ಅವನೊಬ್ಬನೇ ಅಲ್ಲವೇ ಅಲ್ಲಿ. ಹಾ ಎಂದನವ ಕುಳಿತಲ್ಲಿಯೇ. ಬಾ ಇಲ್ಲಿ ಎಂದಳು. ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಅಡುಗೆ ಮನೆಗೆ ನಡೆದ. ಏನಾಯ್ತು? ಕೇಳಿದ ಚಂದದಿಂದ. ಇಲ್ಲಿ ತೊಗರಿ ಬೇಳೆ ಹಾಕಿ ಅಂತ ಹೇಳಿದಾರೆ. ಅವ್ರು ತೋರ್ಸಿರೋದ್ರಲ್ಲಿ ಹಳದಿ ಬಣ್ಣದ್ದು ತೊಗರಿ ಬೇಳೆ. ಇಲ್ಲಿ ಹಳದಿ ಬಣ್ಣದ್ದೇ ಎರಡು ಬೇಳೆ ಇದೆ. ಇದರಲ್ಲಿ ಯಾವುದು ತೊಗರಿ ಬೇಳೆ ಸಿದ್ದು? ಮುದ್ದಾಗಿ ಕೇಳಿದವಳ ಮೊಗ ನೋಡಿ ಜೋರಾಗಿ ನಕ್ಕು ಬಿಟ್ಟ ಸಿದ್ದು.
ಯಾಕ್ ನಗ್ತಿದೀಯಾ ಪೆಚ್ಚಾಗಿ ಕೇಳಿದಳು. ತೊಗರಿಬೇಳೆ ಯಾವುದು ಅಂತ ಗೊತ್ತಿಲ್ಲ ನಿನಗೆ, ಇನ್ನೂ ಸಾರು ಮಾಡ್ತೀಯಾ ನೀನು ನಗುತ್ತಲೇ ಎಂದ. ಅವನ ನಗುವಿಗೆ ಮೂತಿ ಉಬ್ಬಿಸಿ ನಿಂತಳು. ಅವಳ ಮುನಿಸು ನೋಡಿ ನಗು ನಿಲ್ಲಿಸಿದವ ಸಾರಿ ಎಂದ. ನಾನು ಅಡುಗೆ ಕಲೀತಿದ್ದೀನಿ ಅಂದಮೇಲೆ ನೀನು ಸಪೋರ್ಟ್ ಮಾಡಬೇಕು ಅಲ್ವಾ, ಆದರೆ ನೀನು ನನ್ನನ್ನು ಪದೇ ಪದೇ ಆಡ್ಕೋತಿದೀಯ ಎಂದಳು ಮುನಿಸಲ್ಲೇ. ಸಾರಿ ಜಾಹ್ನವಿ ಎನ್ನುತ್ತಾ ಅವಳ ಕೈಯಲ್ಲಿದ್ದ ತೊಗರಿಬೇಳೆ ತೆಗೆದುಕೊಂಡು ಇದು ತೊಗರಿಬೇಳೆ ಎಂದವ ಅವಳ ಕೈಯಲ್ಲಿದ್ದ ಕಡಲೆಬೇಳೆ ತೋರಿಸುತ್ತಾ ಇದು ಕಡಲೆಬೇಳೆ ಎಂದ. ಅದನ್ನು ಡಬ್ಬಿಯಲ್ಲಿಟ್ಟು ಅವನ ಕೈಯಲ್ಲಿದ್ದ ತೊಗರಿಬೇಳೆ ಕಸಿದುಕೊಂಡವಳು thanks ಎಂದಳು ಮುನಿಸಲ್ಲೇ. ನಾನು ಹೆಲ್ಪ್ ಮಾಡ್ಲಾ ಕೇಳಿದ ಕಾಡದೆ. ಬೇಡ, ನಾನೇ ಮಾಡ್ತೀನಿ, ನೀನು ನಿನ್ನ ಕೆಲಸ ಮಾಡು ಹೋಗು ಎಂದಳು. ಸರಿ ಎಂದ ಸಿದ್ದು ಅಡುಗೆ ಮನೆಯಿಂದ ಹೊರಬಂದ ನಗುವಿನೊಂದಿಗೆ. ಅವಳು ಮತ್ತೆ ತನ್ನನ್ನು ಕೂಗುವಳೆಂಬ ನಂಬಿಕೆ ಮೂಡಿತ್ತವನಿಗೆ ಆಗಲೇ. ಇದು ತೊಗರಿಬೇಳೆ, ಮೊದಲು ಇದನ್ನ ಕುದಿಯೋದಕ್ಕೆ ಇಡಬೇಕು ಎಂದು ವಿಡಿಯೋ ನೋಡಿ ತಿಳಿದವಳು ಕುಕ್ಕರ್ಗೆ ತೊಗರಿಬೇಳೆ ಹಾಕಿದಳು. ಆದರೆ ಅದರ ಬಾಯಿ ಮುಚ್ಚಲು ಬರಬೇಕಲ್ಲ. ನಿಮಿಷ ಒದ್ದಾಡಿದಳು ಅದನ್ನು ಮುಚ್ಚಲು. ಅವಳು ಮಾಡುತ್ತಿರುವ ಕುಕ್ಕರ್ ಮುಚ್ಚಳದ ಸದ್ದಿಗೆ ಸಿದ್ದು ಕುಳಿತಲ್ಲಿಯೇ ನಗುತ್ತಿದ್ದ. ತನ್ನನ್ನು ಕೂಗುವಳೆಂದು ಗೊತ್ತಾಗಿತ್ತವನಿಗೆ. ಇನ್ನೇನು ಕರೆಯುವಳು ಎಂದುಕೊಂಡ ಕೆಲವು ಸೆಕೆಂಡುಗಳಿಗೆ ಸಿದ್ದೂ ಎಂಬ ಕೂಗು ಕಿವಿಗೆ ಬಿದ್ದೇ ಬಿಟ್ಟಿತು. ಹಾಂ ಬಂದೆ ಎನ್ನುತ್ತಾ ಮೇಲೆದ್ದು ನಡೆದವ ಅವಳ ಮುಂದೆ ಕೈಕಟ್ಟಿ ನಿಂತ. ಇದು ಮುಚ್ಚೋದಕ್ಕೆ ಬರ್ತಿಲ್ಲ ನನಗೆ ಎಂದಳು ಮುಖ ಸಣ್ಣದಾಗಿಸಿಕೊಂಡು. ಅವ ಮಾತನಾಡದೆ ಮುಂದೆ ಬಂದು ಕುಕ್ಕರ್ ಬಾಯಿ ಮುಚ್ಚುತ್ತಾ ಹೀಗೆ ಮುಚ್ಚಬೇಕು ಎಂದು ತೋರಿಸಿದ ಅವಳಿಗೆ. Thank you ಎಂದಳು ನಗುವಿನ ಜೊತೆಗೆ. ಗ್ಯಾಸ್ ಹಚ್ಚೋದಕ್ಕೆ ಬರುತ್ತೋ ಇಲ್ವೋ ಮತ್ತೆ ಅಣಕಿಸಿ ಕೇಳಿದ. ಬರುತ್ತೆ, ವನಿತಾ ಕಲಿಸಿದಾಳೆ ಎಂದವಳು ಅವನ ಮುಂದೆಯೇ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಟಳು. ಮತ್ತೇನು ಗೊತ್ತಾಗ್ಲಿಲ್ಲ ಹೇಳು ಎಂದ ಸಹಾಯ ಮಾಡಲು ಬಯಸಿ. ಏನೂ ಬೇಡ ಹೋಗು ನೀನು ಎಂದವಳು ಅವನ ಕೈಮೇಲೆ ಕೈ ಇಟ್ಟು ದೂಡುತ್ತಾ ಹೊರಗೆ ಕಳುಹಿಸಿದಳು. ಅವ ಮತ್ತೆ ತನ್ನ ಕೆಲಸಕ್ಕಿಳಿದ. ನೆಕ್ಸ್ಟ್ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು ಎಂದುಕೊಂಡ ಜಾಹ್ನವಿ ಟೊಮೆಟೊ ತೆಗೆದುಕೊಂಡು ನಿಧಾನವಾಗಿ ಚಾಕುವಿನಿಂದ ಹೆಚ್ಚಿದಳು. ವಿಡಿಯೋದಲ್ಲಿ ತೋರಿಸಿದಂತೆ ಒಂದೊಂದೇ ಅಡುಗೆ ಸಾಮಗ್ರಿಗಳನ್ನು ಹುಡುಕಿ ತೆಗೆದಿಟ್ಟುಕೊಂಡಳು. ಕೆಲವೊಂದರ ಹೆಸರು ಗೊತ್ತಿಲ್ಲ ಅವಳಿಗೆ. ವಿಡಿಯೋದಲ್ಲಿ ತೋರಿಸಿದ ಚಿತ್ರಗಳನ್ನು ನೋಡಿ ಹುಡುಕಿ ತೆಗೆದಿಟ್ಟಿದ್ದಳು. ಅವಳು ಎಲ್ಲ ತಯಾರಿ ಮಾಡುವಷ್ಟರಲ್ಲಿ ಕುಕ್ಕರ್ನಲ್ಲಿನ ಬೇಳೆ ಬೆಂದಿತ್ತು. ಆಗ ಸಿದ್ಧಾರ್ಥ್ನೇ ಎದ್ದು ಬಂದು ಕುಕ್ಕರ್ ಆರುವವರೆಗೂ ಬಾಯಿ ತೆರೆಯದಂತೆ ಹೇಳಿ ಅವಳು ಮಾಡಿರುವ ತಯಾರಿ ನೋಡಿ ಹೋಗಿದ್ದ. ಸಿಕ್ಕ ಸಮಯದಲ್ಲಿ ಜಾಹ್ನವಿ ಭಾಗ್ಯರವರಿಗೆ ಕರೆ ಮಾಡಿ ಮಾತನಾಡಿದ್ದಳು. ತಾನು ಸಾರು ಮಾಡುತ್ತಿರುವ ಖುಷಿಯನ್ನು ಹಂಚಿಕೊಂಡಿದ್ದಳು. ಕುಕ್ಕರ್ ಆರಿದಾಗ ಸಿದ್ದು ಎದ್ದು ಬಂದು ಅದರಲ್ಲಿನ ಬೇಳೆ ತೆಗೆದು ಅನ್ನಕ್ಕಿಟ್ಟು ಹೋಗಿದ್ದ.
ಜಾಹ್ನವಿ ಮತ್ತೆ ವಿಡಿಯೋ ನೋಡುತ್ತಾ ಸಾರಿಗೆ ಒಗ್ಗರಣೆ ಹಾಕಿದಳು. ಐದು ನಿಮಿಷದಲ್ಲಿ ಮುಗಿದು ಹೋಗುವ ಒಗ್ಗರಣೆಗೆ ಬರೋಬ್ಬರಿ ಹದಿನೈದು ನಿಮಿಷ ತೆಗೆದುಕೊಂಡಳು. ಇನ್ನು ಸಾರು ಕುದಿಯುವವರೆಗೂ ಅದರ ಮುಂದೆಯೇ ನಿಂತು ಕಾದಳು. ಸಿದ್ಧಾರ್ಥನಿಗೆ ಅಡುಗೆ ಮನೆಗೆ ಬರಬೇಡ ಎಂದಿದ್ದರಿಂದ ಅವ ಬರದೆ ಕುಳಿತಿದ್ದ ಸಾರು ಮಾಡುವ ಅವಳ ಖುಷಿಯಾದರೂ ಮುಗಿಯಲಿ ಎಂದು. ಸಾರು ಕುದ್ದ ನಂತರ ಗ್ಯಾಸ್ ಆರಿಸಿದ ಜಾಹ್ನವಿ ಸಿದ್ಧಾರ್ಥನ ಬಳಿ ಬಂದು, ಸಿದ್ದು ಸಾರು ರೆಡಿ, ಬಾ ಊಟ ಮಾಡೋಣ ಕರೆದಳು ಚಂದದಿಂದ. ಹೌದಾ, ಇಷ್ಟು ಬೇಗ ರೆಡಿ ಆಯ್ತಾ ಕೇಳಿದ ಸಮಯ ನೋಡುತ್ತಾ. ಆಗಲೇ ಒಂಬತ್ತು ಗಂಟೆ ದಾಟಿತ್ತು. ಹಾಂ ಎಂದಳು ಅವ ಅಣಕಿಸಿದ್ದು ತಿಳಿಯದೆ. ಮೊದಲ ಬಾರಿ ಅಡುಗೆ ಮಾಡಿರುವ ಖುಷಿ ಅವಳಲ್ಲಿ. ಲ್ಯಾಪ್ಟಾಪ್ ಬಿಟ್ಟು ಮೇಲೆದ್ದ ಸಿದ್ದು ಅಡುಗೆ ಮನೆಗೆ ನಡೆದು ಕೈ ತೊಳೆದ. ಜಾಹ್ನವಿ ಎರಡು ತಟ್ಟೆ ತೆಗೆದುಕೊಂಡು ಮೊದಲು ಅನ್ನ ಹಾಕಿದಳು. ಸಾರು ಹಾಕಲು ಪಾತ್ರೆಯ ಬಾಯಿ ತೆರೆದಾಗ ಸಿದ್ದು ಒಮ್ಮೆ ನೋಡಿದ. ಹೊತ್ತಿದ ಸಾಸಿವೆ, ಜೀರಿಗೆ ಮೇಲೆ ತೇಲುತ್ತಿದ್ದವು. ಇಬ್ಬರಿಗಷ್ಟೇ ಮಾಡಬೇಕಿದ್ದ ಸಾರನ್ನು ಇಪ್ಪತ್ತು ದಿನಕ್ಕಾಗುವಷ್ಟು ಮಾಡಿದ್ದಳು. ಅದನ್ನು ಚಮಚದಲ್ಲಿ ತಿರುಗಿಸಿದಾಗ ಅವನಿಗೆ ಖಾರಪುಡಿ ಇರುವ ನೀರಷ್ಟೇ ಕಂಡಿದ್ದು. ಬೇಡ ಇರು ಎಂದು ಅವಳು ತಟ್ಟೆಗೆ ಸಾರು ಹಾಕುವ ಮೊದಲೇ ಅವಳ ಕೈ ಹಿಡಿದು ತಡೆದ ಸಿದ್ದು. ಯಾಕೆ ಎಂದಳು. ಮೊದ್ಲು ಸ್ವಲ್ಪ ಹಾಕು ಇಲ್ಲಿ ಎಂದವ ಅನ್ನದ ತಟ್ಟೆಗೆ ಸ್ವಲ್ಪ ಅನ್ನಕ್ಕೆ ಹಾಕಿಸಿಕೊಂಡ. ಯಾಕೆ ಎಂದು ಕೇಳುತ್ತಲೇ ಸಾರು ಸುರಿದಳು. ಮೊದ್ಲು ಟೇಸ್ಟ್ ನೋಡೋಣ ಎಂದು ಅನ್ನ ಕಲಸಿ ಬಾಯಿಗಿಟ್ಟ. ಬೆಂಕಿಯಷ್ಟು ಖಾರ, ತಿನ್ನಲಾರದಷ್ಟು ಉಪ್ಪು. ಮುಖ ಕಿವುಚಿದ ಒಮ್ಮೆಲೆ. ಅವನ ಮೊಗ ನೋಡಿ ಜಾಹ್ನವಿಯ ಮೊಗಭಾವವೇ ಬದಲಾಯಿತು. ಯಾಕ್ ಸಿದ್ದು, ಚೆನ್ನಾಗಿಲ್ವಾ ಕೇಳಿದಳು ಮೆತ್ತಗೆ. ಅವ ಒಂದು ತುತ್ತು ಅವಳ ಬಾಯಿಗಿಟ್ಟ. ಅಗಿಯಲಾಗದೆ ಸಿಂಕ್ನಲ್ಲಿ ಉಗಿದುಬಿಟ್ಟಳು. ಅಮ್ಮಾ ಖಾರ ಖಾರ ಎಂದಳು. ಸಿದ್ದು ಲೋಟಕ್ಕೆ ನೀರು ಸುರಿದು ಕೊಟ್ಟ. ನೀರು ಕುಡಿದವಳು ಅಮ್ಮಾ ತುಂಬಾ ಖಾರ ಇದೆ ಸಿದ್ದು, ಉಗಿದುಬಿಡು ಅದನ್ನ ಎಂದಳು. ಅವನ ಬಾಯಲ್ಲಿನ್ನೂ ತುತ್ತಿತ್ತು. ಉಗಿಯದೆ ನುಂಗಿದವ ನೀನು ಫಸ್ಟ್ ಟೈಮ್ ಮಾಡಿದೀಯಾ ಅಲ್ವಾ, ಸೊ ಬೇಡ ಎಂದ. ಅವಳನ್ನು ಬೇಸರ ಪಡಿಸುವ ಇಷ್ಟವಿಲ್ಲ ಅವನಿಗೆ. ಇಷ್ಟೊಂದು ಕೆಟ್ಟದಾಗಿ ಮಾಡ್ತೀನಿ ಅಂತ ಅನ್ಕೊಂಡಿರಲಿಲ್ಲ ನಾನು. ಆದರೆ ಅವರು ಹೇಳಿದಾಗೆ ಹಾಕಿದ್ದೆ ಎಲ್ಲಾನು. ಯಾಕೆ ಈ ಥರ ಆಯಿತು ತಿಳಿಯದೆ ಕೇಳಿದಳು. ಅಳತೆ ನಿನಗಿನ್ನೂ ಗೊತ್ತಾಗೋದಿಲ್ಲ ಎಂದವ ತಟ್ಟೆ ಇಟ್ಟ. ಸಾರಿ ಎಂದಳು. ಪರವಾಗಿಲ್ಲ ಎಂದವ ತುಪ್ಪದ ಡಬ್ಬಿ ತೆಗೆದುಕೊಂಡ. ಈಗ ಅನ್ನಕ್ಕೇನು? ಇಲ್ಲಿದೆಯಲ್ಲ ತುಪ್ಪ, ಇದನ್ನೇ ಕಲಸ್ಕೊಂಡು ತಿನ್ನೋಣ ಎಂದವ ಇಬ್ಬರ ತಟ್ಟೆಗೂ ತುಪ್ಪ ಹಾಕಿ ಅನ್ನ ಕಲಿಸಿದ. ವೇಸ್ಟ್ ಆಯ್ತು ನಾನು ಮಾಡಿದ್ದು ಎಂದಳು ಬೇಸರದಲ್ಲೇ.
ಪರವಾಗಿಲ್ಲ ಬಾ, ಹೊಸದಾಗಿ ಕಲಿಯುವಾಗ ಹೀಗೆಲ್ಲ ಆಗುತ್ತೆ ಎಂದವ ಅವಳ ಜೊತೆ ಹಾಲ್ನಲ್ಲಿ ಕುಳಿತ. ಅಡುಗೆಯ ಬಗ್ಗೆಯೇ ಮಾತನಾಡುತ್ತಾ ಊಟ ಮುಗಿಸಿದರು ಇಬ್ಬರು. ಸಿದ್ಧಾರ್ಥನಿಗೆ ಇನ್ನೂ ಕೆಲಸ ಇದ್ದಿದ್ದರಿಂದ ಅವ ಕೆಲಸ ಮಾಡುತ್ತ ಕುಳಿತರೆ ಜಾಹ್ನವಿ ಸುಸ್ತಾಗಿದೆ ಎಂದು ನಿದ್ದೆಗೆ ಜಾರಿದಳು. ಹದಿನೈದು ದಿನವೇ ಕಳೆಯಿತು ಸಿದ್ಧಾರ್ಥ್ ಜಾಹ್ನವಿ ತಮ್ಮ ಗೂಡು ಕಟ್ಟಿಕೊಂಡು. ಬೆಳಗ್ಗೆ ಇಬ್ಬರೂ ತಯಾರಾಗಿ ಕೆಲಸಕ್ಕೆ ಹೊರಟರೆ ಮನೆಗೆ ಮರಳುವುದು ಕತ್ತಲಾದ ಮೇಲೆಯೇ. ವನಿತಾ ಬೆಳಗ್ಗೆ ಅವರಿಗೆ ತಿಂಡಿ ಮಾಡಿಕೊಟ್ಟು ಮನೆಯ ಕೆಲಸ ಮುಗಿಸಿ ಹೊರಡುತ್ತಿದ್ದಳು. ರಾತ್ರಿ ಸಿದ್ದು ಅಡುಗೆ ಮಾಡುತ್ತಿದ್ದ. ಅಂದು ಮಾಡಿದ್ದ ಸಾರು ರುಚಿಯಾಗಿರಲಿಲ್ಲವೆಂದು ಜಾಹ್ನವಿ ಮತ್ತೆ ಅಡುಗೆ ಮಾಡಲು ಹೋಗಿರಲಿಲ್ಲ. ಆದರೆ ಸಿದ್ಧಾರ್ಥ್ನಿಂದ ಅಡುಗೆ ಮಾಡುವುದನ್ನು ಕಲಿಯುತ್ತಿದ್ದಳು. ಆಗಾಗ ಅವನಿಗೆ ಅಡುಗೆ ಮಾಡಲು ಸಹಾಯ ಮಾಡುತ್ತಿದ್ದಳು. ಈ ಮಧ್ಯೆ ಸಿದ್ದು ವಾಸುರವರನ್ನು ಭೇಟಿಯಾಗಿ ಆ ಮನೆಯ ಬಗ್ಗೆಯೂ ವಿಚಾರಿಸಿದ್ದ. ಒಮ್ಮೆ ಅಂಬಿಕಾಳನ್ನು ಭೇಟಿ ಮಾಡಿದ್ದ. ಶೋಭಾರವರು ಪ್ರತಿದಿನ ತನ್ನ ಹೆಸರು ತೆಗೆದು ಬೈಯುತ್ತಿರುವುದನ್ನು ಇಬ್ಬರೂ ಹೇಳಿದ್ದರು. ಹಾಗಾಗಿ ಸಿದ್ದು ಮತ್ತೆ ಮನೆಯ ಬಳಿ ಹೋಗಿರಲಿಲ್ಲ. ಅವರನ್ನು ಕಡೆಗಣಿಸುವ ನಿರ್ಧಾರ ಗಟ್ಟಿಯಾಗಿತ್ತು ಅವನದ್ದು. ಆಗಾಗ ಭಾಗ್ಯರವರ ಮನೆಗೂ ಹೋಗಿರುತ್ತಿದ್ದರು ಇಬ್ಬರು. ಕೆಲವೊಮ್ಮೆ ಅಲ್ಲಿಯೇ ರಾತ್ರಿ ಊಟವಾದರೆ ಒಂದೆರಡು ಬಾರಿ ಭಾಗ್ಯರವರೇ ಅಲ್ಲಿಂದ ಊಟ ಕೊಟ್ಟು ಕಳುಹಿಸುತ್ತಿದ್ದರು. ದಿನಗಳು ಯಾವುದೇ ವ್ಯತ್ಯಾಸವಿಲ್ಲದೆ ಉರುಳಿದವು. ವ್ಯತ್ಯಾಸವಾಗಿದ್ದು ಜಾಹ್ನವಿಯ ಮನಸ್ಸಿನಲ್ಲಿ. ಸಿದ್ದು ತನ್ನ ಜೊತೆ ಇದ್ದಾಗಲೆಲ್ಲ ಅವಳ ಮನ ಹರುಷದಲ್ಲಿ ತುಂಬಿರುತ್ತಿತ್ತು. ಅವನ ಸನಿಹ, ಅವನ ಮಾತು ಎಲ್ಲವೂ ಅವಳಿಗೆ ಈಗೀಗ ಹೆಚ್ಚೇ ಹಿಡಿಸಿದ್ದವು. ಪ್ರತಿದಿನ ಅವನ ಜೊತೆ ಸಮಯ ಕಳೆಯಲು ಕಾಯುತ್ತಿದ್ದವಳಿಗೆ ಏನೋ ಹೊಸ ಅನುಭವ. ಅದು ಪ್ರೀತಿಯೇ ಎಂಬ ಅನುಮಾನವಿಲ್ಲ ಅವಳಿಗೆ. ಅವನ ಮೇಲೆ ತನಗೆ ಪ್ರೀತಿ ಹೆಚ್ಚಾಗುತ್ತಿದೆ ಎಂಬ ಅರಿವಿತ್ತು. ಆ ಸುಂದರ ಭಾವನೆಗಳನ್ನು ಖುಷಿಯಿಂದ ಅನುಭವಿಸುತ್ತಿದ್ದ ದಿನಗಳನ್ನು ಖುಷಿಯಿಂದ ಕಳೆಯುತ್ತಿದ್ದಳು. ಯಾವುದೇ ಕೊರತೆ ಬರದಂತೆ ನಿಮ್ಮ ಮಗಳನ್ನು ನೋಡಿಕೊಳ್ಳುವೆ ಎಂದು ಹರೀಶ್ರವರಿಗೆ ಕೊಟ್ಟಿದ್ದ ಮಾತನ್ನು ಸಿದ್ದು ಉಳಿಸಿಕೊಂಡಿದ್ದ. ಆ ದಿನ ಸಂಜೆ ಹರೀಶ್ರವರ ಮನೆಯಲ್ಲೇ ಸೇರಿದ್ದರು ಎಲ್ಲರೂ. ಕಂಪನಿಯ ಕೆಲವೊಂದು ವಿಚಾರಗಳನ್ನು ಕುಳಿತು ಮಾತನಾಡುತ್ತಿದ್ದರು ಹರೀಶ್ ಮತ್ತು ಜಾಹ್ನವಿ. ಡ್ಯಾಡಿ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕಿತ್ತು ಎಂದಳು. ಸಿದ್ಧಾರ್ಥ್ ಭಾಗ್ಯ ಅವಳ ಮಾತಿನತ್ತ ಲಕ್ಷ್ಯ ಕೊಟ್ಟರು. ಕೇಳು ಎಂದರು ಹರೀಶ್. ದೇವೇಂದ್ರ ಅಂಕಲ್ ಯಾಕೆ ಹೆಚ್ಚಾಗಿ ಆಫೀಸಿಗೆ ಬರ್ತಿಲ್ಲ? ನಾನು ಅಂದ್ಕೊಂಡಿದ್ದೆ ನನ್ನ ಮದುವೆ ಸಿದ್ಧಾರ್ಥ್ ಜೊತೆ ಆಗಿದ್ದಕ್ಕೆ ಅವರು ಹೀಗೆಲ್ಲ ಮಾಡ್ತಿದ್ದಾರೆ ಅಂತ. ಆದರೆ ನನಗ್ಯಾಕೋ ವಿಷಯ ಬೇರೆ ಇದೆ ಅನ್ನಿಸ್ತಿದೆ. ಸುಹಾಸ್ ಕೂಡ ಮೊದಲಿನ ಹಾಗಿಲ್ಲ ತನ್ನಲ್ಲಿ ಮೂಡಿದ ಅನುಮಾನ ಹೇಳಿದಳು. ನಿನಗ್ಯಾಕೆ ಈ ಅನುಮಾನ? ಕೇಳಿದರು ಹರೀಶ್ ಸಣ್ಣ ಅನುಮಾನದಿಂದ.
ಸುಹಾಸ್ ಹೇಳ್ದ ಅವನು ಮತ್ತೆ ಫಾರಿನ್ಗೆ ಹೋಗ್ತಿದ್ದಾನಂತೆ. ದೇವು ಅಂಕಲ್ ಕೂಡ ಅವನ ಜೊತೆನೇ ಹೋಗ್ತಿದ್ದಾರಂತೆ. ಹೋಗಲಿ ಬಿಡು ಜಾಹ್ನವಿ, ಅವರ ನಿರ್ಧಾರ ಅದು ಎಂದ ಹರೀಶ್ರವರಿಗೆ ಎಲ್ಲ ವಿಷಯವೂ ಗೊತ್ತು. ಬಟ್ ಸಡನ್ನಾಗಿ ಯಾಕೆ ಡ್ಯಾಡಿ? ಹೇಳಿದ್ನಲ್ಲ ಜಾಹ್ನವಿ, ಅವ್ರ ನಿರ್ಧಾರ ಅಂತ. ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಇನ್ನೂ ಕಂಪ್ನಿ ವಿಷಯದಲ್ಲಿ ಅವರಿಗೆ ಏನು ಸಿಗಬೇಕೋ ಅದು ಸಿಗುತ್ತೆ ಎಂದ ಹರೀಶ್ರವರು ಅಲ್ಲಿಂದ ಎದ್ದು ನಡೆದರು. ಕುಳಿತ ಎಲ್ಲರಿಗೂ ಅವರ ವರ್ತನೆ ವಿಚಿತ್ರ ಎನ್ನಿಸಿತು. ಮಮ್ಮ, ಡ್ಯಾಡಿ ಯಾಕೆ ಅವ್ರ ವಿಷಯ ಕೇಳ್ತಿದ್ದ ಹಾಗೆ ಸೀರಿಯಸ್ ಆದರು? ಕೇಳಿದಳು ಜಾಹ್ನವಿ. ಗೊತ್ತಿಲ್ಲ ಜಾನು, ಹೋಗಲಿ ಬಿಡು, ನಾನೇ ಅವ್ರ ಹತ್ರ ಕೇಳ್ತೀನಿ, ನೀವಿಬ್ಬರೂ ಫ್ರೆಶ್ ಆಗಿ ಬನ್ನಿ ಎಂದರು ಭಾಗ್ಯ. ಓಕೆ ಎಂದ ಜಾಹ್ನವಿ ಸಿದ್ಧಾರ್ಥನ ಜೊತೆ ಎದ್ದು ನಡೆದಳು ಕೋಣೆಗೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.